ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ವಕೀಲರಾದಂತಹ ಸಹನಾ ಕುಂದರ್ ಸೂಡಾ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್, ನಮಸ್ತೆ ಮ್ಯಾಮ್.
ನಮಸ್ತೆ.
ಎಸ್, ಕಾಂತಾರ ಚಾಪ್ಟರ್ ಒಂದು ಬಂದ ಬಳಿಕ ನಾವು ಎಷ್ಟೆಲ್ಲ ಅಂದ್ರೆ ದೈವಾರಾಧನೆಯ ಬಗ್ಗೆ ಎಷ್ಟೆಲ್ಲ ವೈರಲ್ ಆಗ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಕೆಲವರು ದೈವ ಆವಾಹನೆ ಆಗೋದಾಗಿರ್ಬೋದು, ಕೆಲವರು ಹುಚ್ಚಾಟ ಮೆರಿತಾ ಇರುವಂತದ್ದು. ಸೊ ನಿಮ್ಮ ಒಪಿನಿಯನ್ ಏನ್ ಅನ್ನುವಂಥದ್ದು ಮ್ಯಾಮ್?
ನಾನು ಕಾಂತಾರ ಅಂತಲ್ಲ, ಇದಕ್ಕಿಂತ ಮುಂಚೆ ಬಂದಂತಹ ಚಿತ್ರಗಳಿಗೂ ನಾಟಕಗಳಿಗೂ ಯಕ್ಷಗಾನಗಳಿಗೂ ನಮ್ದೊಂದು ಪೂರ್ತಿ ತಂಡವೇ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿತ್ತು.
ಹ್ಮ್ ಹ್ಮ್
ತಂಡ ಅನ್ನೋದಕ್ಕಿಂತ ಎಲ್ಲಾ ತುಳುವರಿಗೂ ಅದರ ವಿರೋಧ ಇದೆ.
ಓಕೆ ಹ್ಮ್ ಹ್ಮ್
ಆಲ್ಮೋಸ್ಟ್ ಈಗ ಇಲ್ಲಿರುವಂತಹ ದೈವ ನರ್ತಕರ ಹತ್ರ, ದೈವದ ಚಾಕ್ರಿ ಮಾಡುವವರ ಹತ್ರ, ಯಾರ ಹತ್ರ ಕೇಳಿದ್ರು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ವಿರೋಧ ಇದೆ.
ಓಕೆ
ಒಂದು ಮೂರು ನಾಲ್ಕು ಮಂದಿ ಎಡಪಂಥೀಯರಿಗೆ ಸಂಬಂಧಪಟ್ಟಂತಹ ಲೇಖಕರನ್ನ ಇಟ್ಕೊಂಡು ಅವರ ಹತ್ರ ನೀವು ಕೆಲವು ಜ್ಞಾನವನ್ನ ಪಡ್ಕೊಂಡು ಫಿಲ್ಮ್ ಮಾಡಿದ ತಕ್ಷಣ ಇಡೀ ತುಳು ಅದಕ್ಕೆ ಪರ ಇದ್ದಾರೆ ಅಂತ ಯಾರು ಅನ್ಕೊಳ್ಳೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಅನುಕರಣೆಯನ್ನ ಸಿನಿಮಾ ನೋಡಿ ಥಿಯೇಟರ್ಗಳಲ್ಲಿ ಕಿರ್ಚಾಡಿದ್ದು, ಅವ್ರು ಹಾರಾಡಿದ್ದು ಇದೆಲ್ಲ ತಪ್ಪು ಅಂತ ಹೊಂಬಾಳೆ ಪ್ರೊಡಕ್ಷನ್ ಕೂಡ ಒಪ್ಕೊಂಡ ಮೇಲೆ ಅನುಕರಣೆ ತಪ್ಪು ಅಂತ ಆಯ್ತು.
ಹಾ ಹಾ ಹ್ಮ್ ಹ್ಮ್
ಅನುಕರಣೆ ಮಾಡಿದ ತಕ್ಷಣ ನಮ್ಮ ಧಾರ್ಮಿಕ ನಂಬಿಕೆಗೆ ಅದು ಧಕ್ಕೆ ಅಂತ ಪೂರ್ಣವಾಗಿ ಸಂಪೂರ್ಣವಾಗಿ ಗೊತ್ತಾಯ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನಮ್ಮ ಪ್ರಶ್ನೆ ಇದೆ, ರಿಷಬ್ ಶೆಟ್ಟಿ ಮತ್ತೆ ಸ್ವರಾಜ್ ಶೆಟ್ಟಿ ಅವರು ಹೇಗೆ ಅನುಕರಣೆ ಮಾಡ್ತಾರೆ ಸಿನಿಮಾದಲ್ಲಿ? ಹಾಗಾದ್ರೆ ಸಿನಿಮಾದಲ್ಲಿ ಅನುಕರಣೆ ಮಾಡಬಹುದು, ಹೊರಗಡೆ ಕೂತ್ಕೊಂಡು ಆಕ್ಟಿಂಗ್ ಮಾಡಬಾರ್ದು ಅಂದ್ರೆ ಅದಕ್ಕೆ ಅರ್ಥ ಇಲ್ಲ.
ಹ್ಮ್ ಹ್ಮ್
ನನ್ನ ಬಹಳ ಬೇಜಾರಿದೆ, ಮೂಲ ಕಥೆಯನ್ನ ಅಲ್ಗಾಡಿಸ್ಲಿಕ್ಕೆ ಅಲ್ಗಾಡಿಸಿದ್ದಾರೆ.
ಹ್ಮ್
ನೆಲವುಲ ಸಂಖ್ಯೆ, ಗಾಳಿಭದ್ರ ಕುಮಾರನ ಮಗ, ಮಗಳು ಚೌಂಡಿ, ಆಕೆಯ ತಮ್ಮ ಗುಳಿಗ ಅನ್ನೋ ರೀತಿ ತೋರಿಸಿದ್ದಾರೆ.
ಹ್ಮ್
ಈ ಚೌಂಡಿ ಮತ್ತು ಗುಳಿಗ ಅನ್ನುವ ದೈವಗಳಿಗೆ ಬೆಡ್ ಲೈನ್ ಇಲ್ಲ, ಬ್ಲಡ್ ಲೈನ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದಕ್ಕೆ ಲಿಂಕೇ ಇಲ್ಲ. ಗುಳಿಗನ ಬರುವಂತಹ ಪಾಡ್ದನಗಳೇ ಬೇರೆ, ಚೌಂಡಿಗೆ ಸಂಬಂಧಪಟ್ಟಂತಹ ಕಥೆಗಳೇ ಬೇರೆ.
ಓಕೆ
ಆ ಅದು ದೇವಿಯ ಸ್ವರೂಪ, ಅದು ಸಾತ್
ಎಸ್ ಮ್ಯಾಮ್, ತಾವು ಈಗಾಗಲೇ ಹೇಳಿದ್ರಿ ಕಾಂತಾರಕ್ಕೆ ನನ್ನ ವಿರೋಧ ಇದೆ ಅನ್ನುವಂತ ಒಂದು ವಿಚಾರವನ್ನ.
ಅಲ್ಲ, ನನ್ನ ವಿರೋಧ ಅನ್ನೋದಕ್ಕಿಂತ ತುಳುನಾಡಿನ ಸಂಸ್ಕೃತಿಯನ್ನ, ಮೂಲತ್ವದ ಸಂಸ್ಕೃತಿಯನ್ನ ಯಾರೆಲ್ಲ ಗೌರವಿಸ್ತಾರೋ ಅವರೆಲ್ಲರ ವಿರೋಧ ಇದೆ.
ಹಾ ಹಾ ಹ್ಮ್ ಹ್ಮ್
ನಾನ್ ಮಾತಾಡ್ತಿರೋದು ನಾನೇ ಮಾತಾಡೋದಲ್ಲ, ನಾನು ದೈವ ನರ್ತಕರ ಹತ್ರ, ಅದ್ರ ವಿದ್ವಾಂಸರ ಹತ್ರ, ನಾನು ಒಂದು ಚಾಕ್ರಿಯ ಮನೆಯಿಂದ ಬಂದವಳು.
ಓಕೆ ಹ್ಮ್ ಹ್ಮ್ ಓಕೆ
ನನ್ನ ಮನೆಯಲ್ಲಿ ನನ್ನ ಅಪ್ಪ ಕೂಡ ಪಂಚಜಿಟಿಗೆನ ಹಿಡಿತಾರೆ, ಕೊಡಮಣಿದಾಯಿಗೂ ಅವರಿಗೆ ಎಣ್ಣೆ ಆಗಿದೆ, ಆ ಲೆಕ್ಕೆಸರಿಗೂ ಎಣ್ಣೆ ಆಗಿದೆ.
ಹ್ಮ್ ಹ್ಮ್
ನಾನ್ ಮಡಿವಾಳ ಜನಾಂಗದಲ್ಲಿ ಹುಟ್ಟಿದವಳು. ನಾವು ಒಂದು ದೈವರ ಚಾಕ್ರಿಯಲ್ಲಿ ಬರುವ ಹದಿನಾರು ವರ್ಗಗಳಲ್ಲಿ ನಮ್ಮದು ಒಂದು.
ಓಕೆ
ಹಾಗಾಗಿ ನಾನು ಅಷ್ಟು ಹಕ್ಕುದಾರಳು ಮತ್ತು ಜವಾಬ್ದಾರಿದಾರಳು. ನಾನು ಅವರ ಹತ್ರ ಎಲ್ಲರ ಹತ್ರ ಮಾತಾಡಿ, ನನಗೂ ಬಹಳ ಒಳ್ಳೊಳ್ಳೆ ವಿದ್ವಾಂಸರು ಗೊತ್ತಿದ್ದಾರೆ ಮತ್ತು ದೈವ ನರ್ತಕರ ಪರಿಚಯ ಮತ್ತು ಅವರ ಸಂಪರ್ಕ ನನಗೂ ಇದೆ.
ಹ್ಮ್ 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 ಹ್ಮ್
ಅವರ ಎಲ್ಲರ ಹತ್ರ ಮಾತಾಡಿ ನಾನ್ ನನ್ನ ಅಭಿಪ್ರಾಯವನ್ನ ಮುಕ್ತವಾಗಿ ಹೇಳ್ತಿದ್ದೇನೆ.
ಓಕೆ ಹ್ಮ್ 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 ಹ್ಮ್
ಇದ್ರಲ್ಲಿ ಆ ಕಡೆ ಒಂದು ಒಂದು ಕಡೆ ಮಾತಾಡುವಂತದ್ದು ಅಥವಾ ಇನ್ನೊಬ್ಬ, ನನ್ನ ಪ್ರಶ್ನೆಗಳಿದೆ ನೋಡಿ.
ಹ್ಮ್
ಈಗ ಹಿಂದೂ ಸಂಘಟನೆಯವರು ಮಾತಾಡ್ಬೇಕು, ಹಿಂದೂ ಧರ್ಮದ ಒಂದು ಮುಖ್ಯವಾದ ಭಾಗ ಇದು ದೈವಾರಾಧನೆ, ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಅನೇಕ ಮಂದಿ ಇತ್ತೀಚೆಗೆ ಧರ್ಮ ಸಂರಕ್ಷಣೆ ಅಂತ ಹೊರಟಿದ್ರು, ನಾನು ಇದ್ದೆ ಆ ಧರ್ಮ ಸಂರಕ್ಷಣೆ, ಅವರು ಈಗ ಮಾತಾಡ್ತಾ ಇಲ್ಲ, ಅವ್ರು ಪರ ಅಂತ ಹೇಳ್ತಾರೆ.
ಓಕೆ ಓಕೆ ಹ್ಮ್
ಅದು ಹೇಗ್ ಪರ ತೋರಿಸ್ಲಿಕ್ಕೆ ಸಾಧ್ಯ?
ದೇವಿಯ ಸ್ವರೂಪವನ್ನ ನಗ್ನವಾಗಿ ಚಿತ್ರೀಕರಣ ಮಾಡಿದಾಗ, ಚಿತ್ರದಲ್ಲಿ ತೋರಿಸಿದಾಗ, ಖಾನ್ಗಳು ಆಕ್ಟಿಂಗ್ ಎಲ್ಲ ಮಾಡಿದಾಗ ನಾವು ವಿರೋಧ ವ್ಯಕ್ತಪಡಿಸಿದ್ವಿ.
ಹ್ಮ್ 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 ಹ್ಮ್
ಅದೇ ರೀತಿ ದೈವವನ್ನ ವಿರೂಪವಾಗಿ ವಿಕೃತವಾಗಿ ತೋರಿಸಿದಾಗ ನಾವು ಮಾತಾಡ್ಬೇಕು. ತುಂಬಾ ಮಂದಿ ನನ್ನ ಹತ್ರ ಕೇಳ್ತಾರೆ, ಸಿನಿಮಾದಲ್ಲಿ ಏನು ಅಪಮಾನ ಆಗಿದೆ ದೈವಕ್ಕೆ ಅಂತ. ಈ ಗಡ್ಡ ಇಟ್ಟು ಕೋಲ ಕಟ್ಟೋದಿದೆಯಾ?
ಹ್ಮ್ ಹ್ಮ್ ಎಸ್ ಮ್ಯಾಮ್, ನನ್ನದೊಂದು ಪ್ರಶ್ನೆ ಇದೆ.
ನೀವೇ ಹೇಳಿ. ನಾವೀಗ ತುಳುನಾಡಿನವರು, ಹೇಳಿ
ಎಸ್ ಮ್ಯಾಮ್, ನನ್ನದೊಂದು ಪ್ರಶ್ನೆ ಇದೆ. ಈಗ ಕಾಂತಾರ ಸಿನಿಮಾ ಅದನ್ನ ಬ್ಯಾನ್ ಮಾಡುವಂತಹ ಒಂದು ಅವಕಾಶ ಕಾನೂನಲ್ಲಿ ಇಲ್ವಾ ಅಂತ, ಅಂದ್ರೆ ಸ್ವತಃ ತಾವು ವಕೀಲರಾಗಿರೋದ್ರಿಂದ ಆ ಸಿನಿಮಾಕ್ಕೆ ಸ್ಟೇ ಆರ್ಡರ್ ಕೊಡ್ಬೋದು ಅಥವಾ ಅದನ್ನ ಬ್ಯಾನ್ ಮಾಡುವಂತಹ ಒಂದು ಆಪ್ಷನ್ ನಿಮ್ಮ ಹತ್ರ ಇಲ್ವಾ ಹೇಗೆ ಅನ್ನುವಂಥದ್ದು?
ಹೇಳಿ. ಇದೆ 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 ಬ್ಯಾನ್ ಅಂತ ಅಲ್ಲ, ಬ್ಯಾನ್ ಅಂತಲ್ಲ, ಹೌದು, ಬ್ಯಾನ್ ಅಂತ ಅಲ್ಲ, ಇದಕ್ಕೆ ಸ್ಟೇ ತರುವಂತಹ ಕಾನೂನಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಕಲ್ಜಿಗದಲ್ಲಿ ಕೂಡ ಪ್ರಯೋಗ ಮಾಡಿದ್ವಿ. But they they will be very clever.
okay
Okay, ಅವರಿಗೆ ಅದು ಅಷ್ಟು ಜನತನ ಅವ್ರು ತೋರಿಸಿರ್ತಾರೆ. ಕಲ್ಜಿಗದಲ್ಲಿ ಕೂಡ ನಾನು ಹೋಗಿ ಸ್ಟೇ ಹಾಕ್ತೇನೆ ಅಂತ ಅವರಿಗೆ ಮೊದಲೇ ಗೊತ್ತಿತ್ತು. ಅವ್ರು ಕೇವೇಟ್ ಅನ್ನ ರೆಡಿ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೇವೇಟ್ ಇದ್ದಾಗ ಅವರಿಗೆ ಮತ್ತೆ ನೋಟಿಸ್ ಸೆಂಡ್ ಆಗ್ಬೇಕು, ಅವ್ರು ಮತ್ತೆ ರೆಸ್ಪಾನ್ಸ್ ಮಾಡ್ಬೇಕು, ಅದಕ್ಕೊಂದು ಎರಡು ಐಎಗಳನ್ನ ಹಾಕ್ತಾರೆ.
ಹ್ಮ್
ಒನ್ ಮಂತ್ ಈ ಪ್ರೊಸೀಜರ್ ಹೋಗ್ತದೆ. ಇಮಿಡಿಯೇಟ್ ಸ್ಟೇಗಳು ಅವರು ಬಹಳ ಚುರುಕಾಗಿದ್ದಾಗ ಫಿಲ್ಮ್ಗಳಾಗೋದು ಬಹಳ ಕಡಿಮೆ.
ಹ್ಮ್ ಹ್ಮ್
ಇದನ್ನ ಬಿಟ್ಟು ಹೊರಗಡೆಯಿಂದ ನಾವು ಧಾರ್ಮಿಕ ನಂಬಿಕೆ ಈಗ ಈ ತರದ ಬಗ್ಗೆಗಳಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಕೇಸನ್ನ ಫೈಲ್ ಮಾಡಬಹುದು.
ಹ್ಮ್
ಕಲ್ಚಿಕದಲ್ಲಿ ನಾನು ಆ ಕೇಸನ್ನ ಫೈಲ್ ಮಾಡಿದ್ದೆ, ಸ್ಟೇ ಆಗ್ಲಿಲ್ಲ. ಯಾಕೆ ಹೇಳಿದ್ರೆ ಕೇವೆಟ್ ಪಿಟಿಷನ್ ಇತ್ತು. ಕೇವೆಟ್ ಪಿಟಿಷನ್ ಇರುವಾಗ ಸ್ಟೇ ಡಿಲೇ ಆಗ್ತದೆ.
ಹ್ಮ್ ಹ್ಮ್
ಈ ತುಳು ಫಿಲ್ಮ್ಗಳು ತುಂಬಾ ದಿನ ಓಡ್ಲಿಲ್ಲ, ಅದು ಮತ್ತೆ ಅಲ್ಲಿ ಬಿದ್ದು ಹೋಯ್ತು, ಆ ಫಿಲ್ಮ್ ಬಿದ್ದು ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಇದ್ರದಾಗ ಮತ್ತೆ ನೋಡಿ, ಈ ಹೊಂಬಾಳೆ ಪ್ರೊಡಕ್ಷನ್ ಅವ್ರು ಏನು ಲೀಗಲ್ ಆಸೆಪ್ಟ್ ಗಳನ್ನ ಇಟ್ಕೊಳ್ಳದೆ ಅವ್ರೇನು ಇಲ್ದದಲ್ಲ, ದೊಡ್ಡ ಪ್ರೊಡಕ್ಷನ್ ಹೌಸ್ ಅದು.
ಓಕೆ ಓಕೆ
ಸೊ ನಮ್ದೇನು ಅಂದ್ರೆ ನಾವು ಧಾರ್ಮಿಕ ನಂಬಿಕೆಗಳನ್ನ ಕಾನೂನು ಹೋರಾಟದ ಮೂಲಕ ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಅದು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ ಕೂಡ.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಿನದಾಗಿ ನ್ಯಾಯ ತೀರ್ಮಾನಕ್ಕೆ ನಾವಿಲ್ಲಿ ನಂಬಿದ್ದು ದೈವ ದೇವರನ್ನ.
ಓಕೆ
ನಾವು ಎಲ್ ಎಲ್ಲೆಲ್ಲೂ ಆಗದಂತಹ ನ್ಯಾಯಗಳನ್ನ ಕೊಟ್ಟದ್ದು ಯಾರು ಕೇಳಿದ್ರೆ ನ್ಯಾಯ ಕೊಟ್ಟದ್ದು ನಮ್ಮ ದೈವಗಳು, ನಮಗದು ಗೊತ್ತಿದೆ.
ಓಕೆ
ಹಾಗಾಗಿ ನಾವು ಕೂಡ ಯೋಚನೆ ಮಾಡಿದ್ದೇವೆ, ಬರುವ ಸಂಕ್ರಾಂತಿಗೆ ನಾವು ಕೂಡ ದೈವ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ. ಇದ್ರಲ್ಲಿ ಒಂದು ವೇಳೆ ನಾವು ಪ್ರಚಾರಕ್ಕೆ ನಾವು ಹಣಕ್ಕಾಗಿ ಮಾಡಿದ್ದಿದ್ರೆ ಅದ್ ನಮಗೆ ಸಿಗ್ಲಿ. ಇಲ್ಲಿ ನಿಜವಾಗಿ ಮೂಲತ್ವ ಸಂಸ್ಕೃತಿಯ ಹಾಳನ್ನ ಆತ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಮಾಡಿದವ್ರು ತಿನ್ಬೇಕು.
ಓಕೆ ಓಕೆ ಹಾಗಾದ್ರೆ ಮುಂದಿನ ದಿನಗಳಲ್ಲಿ ನೀವು ಕಾನೂನು ಹೋರಾಟ ಕ್ರಮಗಳನ್ನು ಕೂಡ ಕೈಗೊಳ್ತೀರಾ ಅನ್ನುವಂಥದ್ದು.
ಇನ್ನು ನಮ್ಮ ತಾಳ್ಮೆಗೆ ಏನ್ ಹೇಳಿ
ಮುಂದಿನ ದಿನಗಳಲ್ಲಿ ತಾವು ಕಾನೂನು ಹೋರಾಟ ಕೂಡ ಮಾಡ್ತೀರಾ ಅನ್ನುವಂಥದ್ದು ಮ್ಯಾಮ್ ಹಾಗಾದ್ರೆ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ. ಬಟ್ ಅಷ್ಟು ದೊಡ್ಡ ಪಾನ್ ಇಂಡಿಯಾ ಮೂವಿಗೆ ನೀವು ಎಲ್ಲಿಂದ ಸ್ಟೇ ಹಾಕ್ತೀರಿ, ಎಲ್ಲಿಂದ ಅದ್ರ ವಿರುದ್ಧ ಹೋರಾಡ್ಲಿಕ್ಕೆ ಆಗ್ತದೆ?
ಹ್ಮ್
ಕಷ್ಟ ಇದೆ ಅದು, ಅದೇನು ಈಸಿ ಇಲ್ಲ.
ಓಕೆ ಹ್ಮ್ ಹ್ಮ್
ಆದ್ರೆ ಅವರು ಜವಾಬ್ದಾರಿಯನ್ನ ತಗೊಳ್ಬೇಕು. ಈಗ ಹೊಂಬಾಳೆ ಪ್ರೊಡಕ್ಷನ್ ಇವ್ರು ಏನ್ ಮಾಡ್ತಾರೆ, ಇನ್ನು ಮುಂದಿನ ಮುಂದುವರಿಸ್ತಾರೆ. ಈ ಚಾಪ್ಟರ್ ತ್ರೀ ಇದೆ, ಅದ್ರಲ್ಲಿ ಇನ್ನೊಂದು ಮೂರ್ನಾಲ್ಕು ದೈವದ ಪ್ರಮೋಷನ್ಸ್.
ಹ್ಮ್ ಹ್ಮ್ ಹ್ಮ್
ಇವರು ಏನಿದು ಪ್ರಮೋಷನ್ ನಮ್ಗೆ ಕೇಳ್ತಾರೆ, ನೀವೇನು ಗುತ್ತಿಗೆ ತಗೊಂಡಿದ್ದೀರಾ, ನೀವ್ ಯಾಕ್ರಿ ಮಾತಾಡ್ತೀರಾ ಅಂತ.
ಓಕೆ
ಇವರು ಗುತ್ತಿಗೆ ತಗೊಂಡಿದಾರಾ, ಇವ್ರು ತಗೊಂಡಿದಾರಾ?
ಹ್ಮ್ ಹ್ಮ್ ಹ್ಮ್
ಇವ್ರು ಹೇಗೆ ಒಂದೊಂದು ಸಿನಿಮಾಕ್ಕೆ ಒಂದು ಮೂರ್ನಾಲ್ಕು ದೈವಗಳನ್ನ ತಂದು ಅವುಗಳನ್ನ ಕರ್ನಾಟಕಕ್ಕೆ ಪ್ರಪಂಚಕ್ಕೆ ತೋರಿಸಿ. ಅರೆ ನನ್ಗೆ ಒಂದು ಪ್ರಶ್ನೆಗೆ ಉತ್ತರ ಕೊಡಿ, ಪ್ರಪಂಚಕ್ಕೆ ತೋರಿಸಿ ನೀವು ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ?
ಏನ್ ಮಾಡ್ಲಿಕ್ಕಿದೆ ನಿಮ್ಗೆ ಅಮೆರಿಕದಲ್ಲಿ, ದುಬೈಗಳಲ್ಲಿ ಈಗ ಆಲ್ರೆಡಿ ನಂಬ್ಲಿಕ್ಕೆಲ್ಲ ಶುರು ಮಾಡಿದಾರೆ ಗೊತ್ತಾ? ಅಲ್ಲೂ ದೈವ ಅದನ್ನ ಮಾಡ್ತೀರಾ ನೀವು? ಅಥವಾ ನಿಮ್ಮ ಕುಟುಂಬ ಸಂಸಾರಗಳಿಗೆ ಅವರನ್ನೆಲ್ಲ ಸೇರಿಸ್ತೀರಾ? ಇಲ್ಲಿ ಅಳಿಯ ಕಟ್ಟು ಸಂಪ್ರದಾಯ ಇದೆ, ಅದನ್ನ ಅವರು ಪಾಲಿಸ್ಬೇಕು ಅಂತಾನ? ಉಲೈಲೆಪ್ಪುನ ಅಂತ ಇಲ್ಲೊಂದು ಸಂಪ್ರದಾಯ ಇದೆ, ಅದನ್ನ ಅವ್ರು ಪಾಲಿಸ್ಬೇಕು ಅಂತಾನ? ಏನ್ ನಿಮ್ಮ ಉದ್ದೇಶ ಏನು? ಪ್ರಪಂಚಕ್ಕೆ ತೋರಿಸಿ ಏನ್ ಮಾಡ್ಬೇಕು ನೀವು? ಏನ್ ಸಾಧನೆ ಮಾಡ್ಬೇಕು? ನನಗದು ಬೇಕು. ಈಗ ರಾಜ್ ಬಿ ಶೆಟ್ರು ಇದೇ ಕಾಂತಾರದಲ್ಲಿ, ಮೊದಲ ಕಾಂತಾರದಲ್ಲಿ ಇದ್ರಲ್ಲ, ಅವ್ರು ಯಾಕೆ ಹೊರಗ್ ಬಂದ್ರು? ರಿಷಬ್ ರವರ ಸ್ನೇಹಿತರಲ್ಲ ಅವರು, ಖಾಸಾ ಸ್ನೇಹಿತರು. ಅವರಿಗೆ ಸ್ನೇಹದಲ್ಲೇನು ಒಡ ಒಡಕು ತೊಡಕಿಲ್ಲ, ಅವ್ರು ಚೆನ್ನಾಗಿದ್ದಾರೆ. ಫಿಲ್ಮ್ ನಲ್ಲಿ ನಾನಿನ್ನು ಭಾಗವಹಿಸೋದಿಲ್ಲ, ಅದು ದೈವಗಳ ಚಿತ್ರ, ಅದು ತುಳುವರ ಅಸ್ಮಿತೆಯ ಪ್ರಶ್ನೆ, ಅದು ನಮ್ಮ ಮೂಲ ಮೂಲತ್ವ ಅದು. ಅದಕ್ಕಾಗಿ ಅದಕ್ಕೆ ಧಕ್ಕೆ ಬರುವಂತಹ ಇನ್ನು ಮುಂದೆ ಯಾವುದೇ ಸಿನಿಮಾಗಳಲ್ಲಿ ನಾನು ವರ್ಕ್ ಕೂಡ ಮಾಡುದಿಲ್ಲ ಅಂತ ರಾಜ್ ಬಿ ಶೆಟ್ರು ಹೊರ ನಡೆದಿದ್ದಾರೆ. ಅವರು ಮತ್ತೆ ವರ್ಕ್ ಮಾಡ್ಲಿಲ್ಲ ಈ ಕಾಂತಾರ ಒಂದರಲ್ಲಿ.
ಹ್ಮ್ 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 ಹ್ಮ್
ತನ್ನ ತನ್ನ ನಾನು ನಾನು ಆಗ ವಿಭಾಗ ಕೊಡ್ಬೇಕೋ ಏನೋ, ರಿಷಬ್ ಅವರು ಸ್ವಲ್ಪ ದೂರದಲ್ಲಿದ್ದಾರೆ ತುಳುನಾಡಿಗೆ, ಹಾಗಾಗಿ ಅವರ ಮನಸ್ಥಿತಿ ಹಾಗಿದೆ. ರಾಜ್ ಬಿ ಶೆಟ್ಟರ್ ಅವರು ಇಲ್ಲೇ ಹತ್ತಿರದಲ್ಲಿದ್ದಾರೆ, ಹಾಗಾಗಿ ಅವರಿಗೆ ಅದರ ಭಾವನೆಗಳ ನೋವು ಅರ್ಥ ಆಗ್ತಾ ಇದೆ ಅಂತ ನಾನು ಅದನ್ನ ಬಣ್ಣಿಸಬಹುದೋ ಏನೋ. ಇನ್ನು ತುಂಬಾ ಮಂದಿ ಆ ಕಡೆ ಇದ್ದ ಅವರ ಸ್ನೇಹಿತರು ಅಂತ ಹೇಳ್ಕೊಂಡವರು ಕೂಡ ಬೇಕಾಬಿಟ್ಟಿ ಫೇಸ್ಬುಕ್ ಗಳಲ್ಲಿ ಕಮೆಂಟ್ ಹಾಕ್ತಾರೆ. ನಾವು ಕಮೆಂಟ್ ಗಳಿಗೆಲ್ಲ ಬಗ್ಗೋದಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿದೆ ನಾವು ಯಾವ್ದ್ರ ವಿಷಯ ಮಾತಾಡ್ತಿದ್ದೇವೆ ಅಂತ. ನಾವು ಎಲ್ಲೋ ಕೂತು ನಮ್ಮ ಭಾವನೆಗಳು ಧಕ್ಕೆ ಹಾಕಿದ್ರೆ ಭಾಷಣ ಬಿಗಿಯೋದಲ್ಲ ನಾನು, ಇದು ನನ್ನ ಮನೆಯ ಪ್ರಶ್ನೆ, ಇದು ನನ್ನ ನೆಲದ ಪ್ರಶ್ನೆ. ಇದರಲ್ಲಿ ನಾನು ಯಾರ ಹತ್ರನೂ ರಾಜ ಪಂಚಾಯತ್ಗೆ ಮಾಡುವಂತ ಪ್ರಶ್ನೆಯೇ ಇಲ್ಲ.
ಹ್ಮ್ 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 ಎಸ್, ಈ ಈ ಹಿಂದೆ ಕೂಡ ಮ್ಯಾಮ್ ನೋಡೋದಾದ್ರೆ ದೊಡ್ಡ ಬಳ್ಳ ಬಳ್ಳಾಪುರದಲ್ಲಿ ಕೊರಗಜ್ಜನ ಒಂದು ಕಟ್ಟೆಯನ್ನ ಕಟ್ಟಿ ಅಲ್ಲಿ ಕೂಡ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಅದು ಕೂಡ ಕಾಂತಾರ ಸಿನಿಮಾ ಬಂದ ಬಳಿಕ. ಈಗ ಏನು ಥಿಯೇಟರ್ ಅಲ್ಲಿ ವೇಷ ಹಾಕೊಂಡು ಬಂದು ಕುಣಿದಾಡೋದಾಗಿರ್ಬೋದು ಅಥವಾ ಕೆಲವೊಂದು ಹುಚ್ಚಾಟ ಮೆರೆಯೋದಾಗಿರ್ಬೋದು. ಸೊ ಇದ್ರ ಬಗ್ಗೆ
ಅಲ್ಲ, ಕಾಂತಾರದಿಂದಲೇ ಆಯ್ತು ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಅನೇಕ ನಾಟಕಗಳಲ್ಲಿ, ಈಗ ನೋಡಿ ನಾನು ಅದರ ಬಗ್ಗೆ ಮಾತಾಡಿದೆ, ಕೆಲವು ನಾಟಕಗಳಲ್ಲಿ ಮಂತ್ರದೇವತೆ ನಾಟಕಗಳನ್ನ ಮಾಡಿದ್ರು. ಮಂತ್ರದೇವತೆಗೆ ಜೀಟಿಗೆ ಇಲ್ಲ, ಅವರು ಪಂಚ ಜೀಟಿಗೆಯನ್ನ ಹಿಡಿದು ಅಬ್ಬರದಲ್ಲಿ ಮಂತ್ರದೇವತೆಯನ್ನ ಇದು ವೇದಿಕೆಗೆ ಕರೆಸುವಂತಹ ಒಂದು ದೃಶ್ಯ ಮಾಡಿದ್ದಾರೆ. ಆ ಕಡೆ ಈ ಕಡೆ ಇಲ್ಲ ನಾವು ಪಟಾಕಿಗಳನ್ನ ಸಿಡಿಸೋದು ಇದ, ಅಯ್ಯೋ ದೇವರೇ, ಇದು ನನ್ಗೆ ನೆನ್ಸಿರ ನನಗೆ ಸಿಟ್ಟು ಬರ್ತದೆ. ಬಾಲಿಶ ಇದೆಲ್ಲ, ಇದನ್ನ ಇದ್ರಲ್ಲಿ ಯಾರು ಒಪ್ಲಿಕ್ಕೆ ಚಾನ್ಸೇ ಇಲ್ಲ. ಈ ಜೋಡು ಚಿಟಿಕೆ ಅನ್ನುವ ನಾಟಕ ಇದೆ, ಮತ್ತೆ ಪರಮಾತ್ಮ ಪಂಜುರ್ಲಿ ಅನ್ನುವಂತಹ ನಾಟಕಗಳೆಲ್ಲ ಇದೆ. ಇವುಗಳೆಲ್ಲ ಆಡಂಬರ ರೀತಿಯಲ್ಲಿ ಈ ದೈವಗಳನ್ನು ತೋರಿಸುವಂತಹ ರೀತಿ, ಅಂದ್ರೆ ವೇದಿಕೆಗೆ ಅದು ಪ್ರದರ್ಶನ ಕಲೆ ಅಲ್ಲ ಅಂತ ನಾವು ಹೇಳೋದು. ಈಗ ಒಂದು ನೇಮೋತ್ಸವ ನಮ್ಮ ಮನೆಯಲ್ಲಾದ್ರೆ ನಾವು ಎಷ್ಟು ಹೆದರ್ತೇವೆ. ಇದು ಕಾಂತಾರವೇ ಅಲ್ಲ, ಇದಕ್ಕಿಂತ ಮುಂಚೆ ಬೇರೆ ನಾಟಕಗಳಲ್ಲೂ ಫಿಲ್ಮ್ಗಳಲ್ಲೂ ಇದೆ. ಈಗ ಚೋಮನ ದುಡಿ ಬಗ್ಗೆ ತುಂಬಾ ಮಂದಿ ಮಾತಾಡ್ತಾರೆ. ಗಗ್ಗರ ಅನ್ನುವ ಫಿಲ್ಮ್ ಅಲ್ಲಿ ಕೂಡ ಈ ದೃಶ್ಯಾವಳಿಗಳು ಇತ್ತು ಅಂತ. ಚೋಮನ ದುಡಿ ಫಿಲ್ಮ್ ಅನ್ನು ಒಂದ್ಸಲ ನೀವು ನೋಡ್ಬೇಕು. ಅದು ಬ್ಲಾಕ್ ಅಂಡ್ ವೈಟ್ ಫಿಲ್ಮ್. ಅದರಲ್ಲಿ ಎಷ್ಟು ನೈಜವಾಗಿ ತೋರಿಸಿದ್ದಾರೆ ಅಂದ್ರೆ, ಮುಖದ ಅರದಲ್ಲೆಲ್ಲ ತೋರಿಸದೆ ನಾವು ಪಾಲೆಯಲ್ಲಿ ಮಾಡುವಂತಹ ಮೊಗಮೂರ್ತಿಯನ್ನ ಮೊಗ ಮೊಗವನ್ನ ಅದಕ್ಕೆ ಹಾಕಿ ಸ್ವಲ್ಪ ರೀತಿಯಲ್ಲಿ ಆ ಒಂದು ಕೋಲ ಕಟ್ಟುವವರ ಜನಾಂಗಕ್ಕಾಗುವಂತಹ ನಿಂದನೆಗಳನ್ನ ಮತ್ತು ಅವರು ಶೋಷಣೆಗೊಳಪಟ್ಟ ವಿಚಾರಗಳನ್ನ ಚೋಮನ ದುಡಿಯಲ್ಲಿ ತೋರಿಸಿದ್ದಾರೆ.
ಓಕೆ.
ಆದ್ರೆ ಆಗ ಕಾಲ ಹೀಗಿರ್ಲಿಲ್ಲ, ಅನುಕರಣೆಯ ಕಾಲವೇ ಅಲ್ಲ ಅದು. ಅದನ್ನ ಡಾಕ್ಯುಮೆಂಟರಿ ಆಗಿ ನೋಡಿ ಅದಕ್ಕೆ ಭಯ ಭಕ್ತಿಯಿಂದ ಕೈ ಮುಗಿತಾ ಇದ್ದ ಪ್ರೇಕ್ಷಕರಾಗ ಇದ್ರು.
ಹ್ಮ್
ಈಗ ಹಾಗಲ್ಲ, ಈಗ ಏನ್ ನೋಡಿದ್ರು ಅದನ್ನ ಇಮಿಟೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಒಂದು ಸಾಂಗ್ ಫೇಮಸ್ ಆದ್ರೆ ಅದನ್ನ ಇಮಿಟೇಟ್ ಮಾಡ್ತಾರೆ.
ಓಕೆ
ನಮಗಾಗ ನಮಗಾಗ ನೋವಾಗ್ತದೆ. ಈ ಟ್ಯಾಬ್ಲೋಗಳಲ್ಲಿ ಮಾಡೋ ತಪ್ಪು, ಬೀದಿಗಳಲ್ಲಿ ಮಾಡೋ ತಪ್ಪು, ಥಿಯೇಟರ್ಗಳಲ್ಲಿ ಹುಚ್ಚರ್ ತರ ನಗಿಯೋ ತಪ್ಪು, ಕಿರ್ಚಾಡೋ ತಪ್ಪು ಅಂತ ಹೇಳುವ ಹೊಂಬಾಳೆ ಪ್ರೊಡಕ್ಷನ್ ಮತ್ತೆ ರಿಷಬ್ ಶೆಟ್ಟರಿಗೆ ಅವ್ರು ಮಾಡಿದ್ದೇನು, ಅವರು ಏನ್ ಮಾಡಿದ್ರು, ನಂದದು ಪ್ರಶ್ನೆ.
ಹ್ಮ್
ಅವ್ರೇನ್ ಮಾಡಿದ್ರು?
ಓಕೆ ಓಕೆ
ಈಗ ಈಗ ನೋಡಿ, ರಿಷಬ್ ಶೆಟ್ಟಿ ಅವರು ಗಡ್ಡ ಇಟ್ಟು ಗುಳಿಗನ ಕೋಲ ಕಟ್ಟಿದ್ದಾರೆ. ಅದು ಅವರ ಆ ಇದಕ್ಕೋಸ್ಕರ ಮಾಡಿದೆ.
ಹ್ಮ್
ಯಾಕಂದ್ರೆ ಮತ್ತೆ ಗಡ್ಡ ತೆಗೆದ್ರೆ ಮತ್ತೆ ಗಡ್ಡ ಬರ್ಬೇಕು, ಅವರ ಶೂಟಿಂಗ್ ಇದೆ, ಇದೆಲ್ಲ ಕಮರ್ಷಿಯಲ್ ಮೈಂಡೆಡ್, ಗೊತ್ತಾಯ್ತಾ? ಈಗ ಇಲ್ಲಿ ಕೂಡ ವಿಜಯ್ ಕೊಡಿಯಲ್ ಬೈಲ್ ಅವರು ಶಿವದೂತಗಳಿಗೆ ನಾಟಕ ಮಾಡಿದ್ರು.
ಓಕೆ ಓಕೆ ಹಾ ಹಾ
ನಾನು ಅವ ಅಲ್ಲ, ನನ್ನ ಆತ್ಮೀಯರು ವಿಜಯ್ ಕುಮಾರ್ ಕೊಡಿಯಲ್ ಬೈಲ್ ಅವರು, ಅವರ ಬಗ್ಗೆ ನನಗೆ ಬಹಳಷ್ಟು ಗೌರವ ಇದೆ.
ಓಕೆ ಹ್ಮ್ ಹ್ಮ್
ಆದ್ರೆ ಅವರು ಶಿವದೂತ ಗುಳಿಗೆ ಮಾಡುವಾಗ ಅವರು ಅನ್ಕೊಂಡಿರ್ಲಿಕ್ಕಿಲ್ಲ ಇದು ಅನುಕರಣೆ ಆಗ್ಬಹುದು ಇನ್ನು ಮುಂದಕ್ಕೆ ಅಂತ.
ಹ್ಮ್
ಮತ್ತೆ ಅವರು ಅದನ್ನ ಮುಂದುವರಿಸಲಿಲ್ಲ. ಅವರ ಮುಂದಿನ ನಾಟಕ ಶಿವಾಜಿ ಅಂತ ಬಂತೆ ವಿನಃ ಮಂತ್ರದೇವತೆ, ಪಂಜುರ್ಲಿ ಅಂತ ಇನ್ನೊಂದೊಂದು ದೈವದ ನಾಟಕಗಳು ಬರ್ಲಿಲ್ಲ.
okay okay okay
He respect he respect our culture. ಅವರು ಅದನ್ನ ರೆಸ್ಪೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಅವ್ರು ಮತ್ತೆ ಅದನ್ನ ಕಮರ್ಷಿಯಲ್ ಮೈಂಡೆಡ್ ಆಗಿ ತಗೊಳ್ಳಿಲ್ಲ.
okay ಹ್ಮ್ ಹ್ಮ್ ಹ್ಮ್
ಕಾಂತಾರದಲ್ಲಿ ಇವ್ರು ನಿಲ್ಲಿಸಬಹುದಿತ್ತಲ್ಲ ರಿಷಬ್ ರವರಿಗೆ. ಒಮ್ಮೆ ಗೊತ್ತಾಯ್ತಲ್ಲ ನಮ್ಮ ದೈವದ ವಿಷಯ ಪ್ರಪಂಚಕ್ಕೆ, ಮತ್ತೆ ಯಾಕೆ ಇದನ್ನ ಮಾಡಿದ್ರು, ಮತ್ತೆ ಯಾಕೆ ಚಾಪ್ಟರ್ ತ್ರೀ ಮಾಡ್ತಾರಂತೆ?
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತಾಯ್ತ್ರಿ ಯಾವ್ದ್ರಲ್ಲಿ ಹಣ ಆಗ್ತದೆ ಅಂತ. ಈಗ ನೋಡಿ, ಚಾಪ್ಟರ್ ತ್ರೀ ಅಲ್ಲಿ ಮತ್ತೆ ಮೂರ್ ದೈವಗಳನ್ನ ತಕೊಂಡ್ ಬರ್ತಾರೆ ಇವರು.
ಓಕೆ ಓಕೆ
ಇದು ಜನರಿಗೆ ಅರ್ಥ ಆಗ್ಬೇಕು. ನಾನು ಅಷ್ಟೇ ಹೇಳೋದು.
yes yes ma'am.
ಇನ್ನು ಬಾಯಿ ಬಡ್ಕೊಂಡ್ ಬಡ್ಕೊಂಡ್ ನಮ್ಗೆ ಸಾಕಾಗಿದೆ. ಇದು ಕರ್ನಾಟಕದವರಿಗೂ ಅರ್ಥ ಆಗ್ಬೇಕು. ಇದು ನಮ್ಮದೇ ನೆಲ. ಇಲ್ಲಿ ಏನೋ ಒಂದು ಆದಿ ಆದಿವಾಸಿಗಳು ಮಾಡುವಂತಹ ಒಂದು ಟ್ರೈಬಲ್ ರಿಚುವಲ್ಸ್ ಇದೆ. ಇದು ಕಾಡಲ್ಲಿರುವಂತಹ ರಿಚುವಲ್ಸ್, ಇದಲ್ಲೇ ಉಳಿಬೇಕು.
Hmm
ಬೇಕಾದ್ರೆ ಅವ್ರು ಇಲ್ಲೇ ಬಂದು ನಾವು ಇಲ್ಲೇ ಇದ್ ಮಾಡ್ಬೇಕು ಅನ್ನುವಂತಹ ಒಂದು ಆ ಮನಸ್ಥಿತಿ ಅವ್ರಿಗೆ ಬರ್ಬೇಕು. ಒಂದು ನೆನಪಲ್ಲಿ ಇಟ್ಕೊಳ್ಬೇಕು ನಾವು, ಪ್ರಾದೇಶಿಕತೆ ಬೆಳೆದ್ರೆ ಮಾತ್ರ ರಾಷ್ಟ್ರೀಯತೆ ಬೆಳಿಲಿಕ್ಕೆ ಸಾಧ್ಯ.
hmm yes yes
seven sisters ಅನ್ನುವ ದೇಶ ರಾಜ್ಯಗಳಿದೆ, ಮಣಿಪುರ, ನಾಗಾಲ್ಯಾಂಡ್, ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ನಮ್ಮದೇ ತರ ರಿಚುವಲ್ಸ್ ಇದೆ ನೋಡಿ.
hmm
ಅದ್ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ನಾವು ನೋಡ್ಬೇಕು ಅದನ್ನ. ಅವ್ರು ಅದನ್ನ ವಾಣಿಜ್ಯೀಕರಣ ಮಾಡ್ಲೇ ಇಲ್ಲ, ಅವ್ರು ಅಷ್ಟು ಬಚ್ಚಿಟ್ಟಿದ್ದಾರೆ ಆ ಸಂಸ್ಕೃತಿಗಳನ್ನ.
hmm
ಇದೆಲ್ಲ ಹೋದ್ರೆ ಭಾರತದ ಮೂಲತ್ವವೇ ಹೋಗ್ತದೆ.
hmm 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 hmm
So I hope he will understand. ಅದನ್ನ ಅವರು, ನಾವು ಕಾಂತಾರದಲ್ಲೂ ಹೇಳಿದ್ದೇವೆ, ಅವರಿಗೆ ಅದು ಅರ್ಥ ಆಗ್ತದೆ ಅಂತ. ಅದು ಅರ್ಥ ಆಗ್ಲಿಲ್ಲ, ನೋಡುವ. Pleasure is mine.
ಧನ್ಯವಾದ ಮ್ಯಾಮ್, ಧನ್ಯವಾದ.
Thank you, bye.